ಬೇಕೇ ಬೇಕು.
ನ್ಯಾಯ ಬೇಕು.
ಅತಿಯಾದ ಶುಲ್ಕ ಪಡೆಯುತ್ತಿರುವ ಖಾಸಗಿ ಶಾಲೆಗಳ ಮೇಲೆ ಕಾನೂನು ಕ್ರಮ ಆಗಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ಅತಿಯಾದ ಶುಲ್ಕ ಪಡೆಯುತ್ತಿರುವ ಖಾಸಗಿ ಶಾಲೆಗಳ ಮೇಲೆ ಕಾನೂನು ಕ್ರಮ ಆಗಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ಪ್ರವೇಶಾತಿ ಹೆಸರಲ್ಲಿ ಅತಿಯಾದ ಶುಲ್ಕ ಪಡೆಯುತ್ತಿರುವ ಕೋಚಿಂಗ್ ಸೆಂಟರ್ಗಳ ಮೇಲೆ ಕಾನೂನು ಕ್ರಮ ಆಗಲೇಬೇಕು.
ಆಗ್ಲೇಬೇಕು.
ದಲಿತ ವಿದ್ಯಾರ್ಥಿ ಪರಿಷತ್ ನೇತೃತ್ವದಲ್ಲಿ ಸಿಂಧನೂರಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮುಖಾಂತರ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೀವಿ. ವಿಷಯ ಏನಪ್ಪ ಅಂತಂದರೆ, ಇವತ್ತು ನಾವೆಲ್ಲ ವಿದ್ಯೆ ವಿಮೋಚನೆಗೆ ಹೆದ್ದಾರಿ ಅಂತ ಹೇಳ್ತೀವಿ. ವಿದ್ಯೆಯಿಂದ ನಮ್ಮೆಲ್ಲರ ಜೀವನ ಸಾರ್ಥಕ ಅಂತ ಕೂಡ ಹೇಳ್ತಿದ್ದೀವಿ. ಆದರೆ ಆ ವಿದ್ಯೆಯನ್ನು, ಆ ಶಿಕ್ಷಣವನ್ನು ಒಂದು ಬಹುದೊಡ್ಡ ಬಿಸ್ನೆಸ್ ಆಗಿ, ವ್ಯವಹಾರವಾಗಿ ಇವತ್ತು ವಿದ್ಯಾಸಂಸ್ಥೆಗಳು, ಅದರಲ್ಲಿ ಯಥೇಚ್ಛವಾಗಿ ಖಾಸಗಿ ವಿದ್ಯಾಸಂಸ್ಥೆಗಳು ಅದನ್ನು ವ್ಯವಹಾರ ಜ್ಞಾನವನ್ನಾಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಇದರಿಂದಾಗಿ ಪಾಲಕರ ಮೇಲೆ ಬಹುದೊಡ್ಡ ಹೊರೆ ಬೀಳಂತ ಕೆಲಸ ಆಗ್ತಿದೆ. ಯಾಕಪ್ಪ ಅಂತಂದರೆ, ಇವತ್ತು ಸರ್ಕಾರಿ ಶಾಲೆಗಳು ಕೂಡ ಇದ್ದಾವೆ. ಅದರ ಜೊತೆಗೇನೆ ಖಾಸಗಿ ಶಾಲೆಗಳಲ್ಲಿ ವಿಪರೀತವಾದಂಥ ಏನು ಡೊನೇಷನ್ನು ಮತ್ತು ಪ್ರವೇಶಾತಿ ಶುಲ್ಕದ ಹೆಸರಿನಲ್ಲಿ ಏನು ಸಾವಿರಾರು ರೂಪಾಯಿ ಮತ್ತು ಲಕ್ಷಾಂತರ ರೂಪಾಯಿಯನ್ನು ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಖಾಸಗಿ ಶಾಲೆಗಳು ಏನು ವಸೂಲಿ ಮಾಡ್ತಾ ಇದ್ದಾವೆ ಪಾಲಕರಿಂದ. ಇದರಿಂದಾಗಿ ಶಿಕ್ಷಣವು ಕುಂಠಿತ ಆಗೋಕ್ಕೆ ಇದು ನೇರವಾದ ಕಾರಣ ಅಂತಲೇ ಈ ಸಂದರ್ಭದಲ್ಲಿ ನಾವು ಹೇಳ್ಬೋದು. ಹಾಗಾಗಿ ಯಥೇಚ್ಛವಾಗಿ ವಿಶೇಷವಾಗಿ ಸಿಂಧನೂರಿನಲ್ಲಿ ಅತಿಯಾದ ಶಾಲೆಗಳು, ಅದರಲ್ಲಿ ಖಾಸಗಿ ಶಾಲೆಗಳು, ದಿನಕ್ಕೊಂದು ಶಾಲೆಗಳು ತಲೆದೂಗ್ತಿರೋಂಥದ್ದು ನಾವೆಲ್ಲರೂ ಕಾಣ್ತಾ ಇದ್ದೀವಿ. ಅದರ ಜೊತೆಗೇನೆ ಇವತ್ತು ಖಾಸಗಿ ಶಾಲೆಗಳು ಅನಧಿಕೃತವಾಗಿ ಕೂಡ ಖಾಸಗಿ ಶಾಲೆಗಳು ನಡೀತಾ ಇದ್ದಾವೆ. ಹಾಗಾಗಿ ಅನಧಿಕೃತ ಶಾಲೆಗಳ ಪಟ್ಟಿಯನ್ನು ಈ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬಿಡುಗಡೆ ಮಾಡಬೇಕು. ಅದರ ಜೊತೆಗೇನೆ ಅನಧಿಕೃತವಾದಂಥ ಕೋಚಿಂಗ್ ಸೆಂಟರ್ಗಳು ಕೂಡ ದಿನಕ್ಕೊಂದರಂತೆ ತಲೆದೂರ್ತಾ ಇದ್ದಾವೆ. ಇಂಥ ಅನಧಿಕೃತ ಕೋಚಿಂಗ್ ಸೆಂಟರ್ಗಳನ್ನು ಕೂಡ ಪಟ್ಟಿಯನ್ನು ಈ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬಿಡುಗಡೆ ಮಾಡಬೇಕು. ಅದರ ಜೊತೆಗೇನೆ ಈ ಸಿಂಧನೂರಿನಲ್ಲಿರುವಂಥ ಎಲ್ಲ ಕೋಚಿಂಗ್ ಸೆಂಟರ್ಗಳಲ್ಲಿ ಮೂಲಭೂತ ಸೌಕರ್ಯ ಇರದೇನೆ ವಿದ್ಯಾರ್ಥಿ ಜನರು ಸಮಸ್ಯೆಯನ್ನು ಎದುರಿಸ್ತಿದ್ದಾರೆ. ಹಾಸ್ಟೆಲ್ಗಳನ್ನು, ಅನಧಿಕೃತವಾಗಿ ಹಾಸ್ಟೆಲ್ಗಳನ್ನು ಕೂಡ ನಿರ್ವಹಣೆ ಮಾಡ್ತಿದ್ದಾರೆ. ಯಾವುದೇ ಪೂರ್ವ ಅನುಮತಿ ಇಲ್ಲದೇನೆ ಹಾಸ್ಟೆಲನ್ನು ನಿರ್ವಹಣೆ ಮಾಡ್ತಿರೋಂಥದ್ದು ಕೂಡ ಮೇಲ್ನೋಟಕ್ಕೆ ಕಂಡುಬರುವಂಥದ್ದು. ಅದರ ಜೊತೆಗೇನೆ ಸಿಂಧನೂರಿನಲ್ಲಿ ಒಂದು ಖಾಸಗಿ ಶಾಲೆಗಳು ಅತಿಯಾದ, ಅಂದರೆ ಸುಮಾರು ಲಕ್ಷಾಂತರ
ಡೊನೇಷನ್ ಹಾಗೂ ಪ್ರವೇಶ ಶಾಂತಿ ಶುಲ್ಕವನ್ನು ಪಡೆದು ಮತ್ತು ಅನಧಿಕೃತವಾಗಿ ವಸತಿ ನಿಲಯಗಳನ್ನು ನಿರ್ವಹಣೆ ಮಾಡುವವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಕುರಿತು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಲಿತ ವಿದ್ಯಾರ್ಥಿ ಪರಿಷತ್ತು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ವಿದ್ಯಾರ್ಥಿ ವಿಮೋಚನೆಗೆ ಹೆದ್ದಾರಿ, ವಿದ್ಯೆಯಿಂದ ನಮ್ಮ ಬಾಳು.